ಎಲ್ಲರಿಗೂ ಮಧ್ಯಾಹ್ನದ ವಂದನೆಗಳು. ಕವನದ ಶೀರ್ಷಿಕೆ ಹೂವಿನ ಗೀತೆ. ದುಂಬಿ ನೀ ದೂರವಿರು, ಎಲ್ಲ ಹೂವ ಹೀರದಿರು. ದುಂಬಿ ನೀ ದೂರವಿರು, ಎಲ್ಲ ಹೂವ ಹೀರದಿರು. ನಂಬು ಕೀಟವೇ ಹೇಳುವ ಮಾತ ಕೇಳುತ್ತಿರು. ನಂಬು ಕೀಟವೇ ಹೇಳುವ ಮಾತ ಕೇಳುತ್ತಿರು. ಚಂದದಿ ಅರಳಿ ನಾನಿಂದು ಹೂದೋಟದಲ್ಲಿ, ಚಂದದಿ ಅರಳಿ ನಾನಿಂದು ಹೂದೋಟದಲ್ಲಿ, ಅಂದದ ಸುಮವ ನೀಡಿದೆ ಸಂತಸದಲ್ಲಿ, ಅಂದದ ಸುಮವ ನೀಡಿದೆ ಸಂತಸದಲ್ಲಿ. ಪುಷ್ಪ ಹೆಂಗಳೆಯರ ಮುಡಿಗೆ ಶೋಭೆ ನೀಡಿ, ಪುಷ್ಪ ಹೆಂಗಳೆಯರ ಮುಡಿಗೆ ಶೋಭೆ ನೀಡಿ, ಮುಡಿ ಚಂದದಲ್ಲಿ ನಗಲು ಮನ ಹಾಡಿ, ಮುಡಿ ಚಂದದಲ್ಲಿ ನಗಲು ಮನ ಹಾಡಿ, ವಿವಾಹದಿ ಹಾಕಿ ಕೊರಳಿಗೆ ಪರಸ್ಪರ ಹಾರ, ವಿವಾಹದಿ ಹಾಕಿ ಕೊರಳಿಗೆ ಪರಸ್ಪರ ಹಾರ, ಬಂಧನದ ಸಂಕೇತವು ನೀನಾಗಿ ವಧೂವರರ, ಬಂಧನದ ಸಂಕೇತವು ನೀನಾಗಿ ವಧೂವರರ. ಸಾವಾದಾಗ ಬೊಕ್ಕೆ ಹಾರ ಹಾಕಿ ಶರೀರಕ್ಕೆ, ಸಾವಾದಾಗ ಬೊಕ್ಕೆ ಹಾರ ಹಾಕಿ ಶರೀರಕ್ಕೆ, ಕವಿಗೆ ಕವನ ಬರೆಯಲು ಸ್ಫೂರ್ತಿ ನೀಡುವಾಕೆ, ಕವಿಗೆ ಕವನ ಬರೆಯಲು ಸ್ಫೂರ್ತಿ ನೀಡುವಾಕೆ. ಭುವಿಯಲ್ಲಿ ವಿಧ ವಿಧದ ರೀತಿಯ ಹೂಗಳಿಹವು, ಭುವಿಯಲ್ಲಿ ವಿಧ ವಿಧದ ರೀತಿಯ ಹೂಗಳಿಹವು, ಭಿನ್ನತೆಯಲ್ಲಿ ಏಕತೆಯ ಸಾರುವ ಹೂದೋಟವು, ಭಿನ್ನತೆಯಲ್ಲಿ ಏಕತೆಯ ಸಾರುವ ಹೂದೋಟವು. ಕೇಶವ ಅಚ್ಯುತ ರಾಮ ಶಿವ ದೇವರ ಹೆಸರುಗಳು, ಕೇಶವ ಅಚ್ಯುತ ರಾಮ ಶಿವ ದೇವರ ಹೆಸರುಗಳು, ದೇವನೊಬ್ಬನೇ ಲೋಕದಲ್ಲಿ ಹಲವು ನಾಮಗಳು, ದೇವನೊಬ್ಬನೇ ಲೋಕದಲ್ಲಿ ಹಲವು ನಾಮಗಳು. ವಿವಿಧ ಸಸಿ ಬಳ್ಳಿಯಲ್ಲಿ ಅರಳುವ ಹೂಗಳು, ವಿವಿಧ ಸಸಿ ಬಳ್ಳಿಯಲ್ಲಿ ಅರಳುವ ಹೂಗಳು, ಏಳಧಿಕ ಬಣ್ಣದಿ ಆಕರ್ಷಿಸಿ ಮನಸೆಳೆಯುವವುಗಳು, ಏಳಧಿಕ ಬಣ್ಣದಿ ಆಕರ್ಷಿಸಿ ಮನಸೆಳೆಯುವವುಗಳು. ಲೋಕದಲ್ಲಿದೆ ಮನುಜರೆಂಬ ಒಂದೇ ಜಾತಿಯು, ಲೋಕದಲ್ಲಿದೆ ಮನುಜರೆಂಬ ಒಂದೇ ಜಾತಿಯು, ಒಂದೇ ಧರ್ಮವು ಮಾನವ ಧರ್ಮ ತಿಳಿಯು, ಒಂದೇ ಧರ್ಮವು ಮಾನವ ಧರ್ಮ ತಿಳಿಯು. ವಿಶ್ವವೇ ದೇವರು ದೈವವೆಂದು ನೀ ಆರಾಧಿಸು, ವಿಶ್ವವೇ ದೇವರು ದೈವವೆಂದು ನೀ ಆರಾಧಿಸು. ಸೃಷ್ಟಿಯ ಪ್ರೀತಿಸದೆ ದೇವ ಪ್ರೀತಿ ಅರಿಯ ಮನಸ್ಸು, ಸೃಷ್ಟಿಯ ಪ್ರೀತಿಸದೆ ದೇವ ಪ್ರೀತಿ ಅರಿಯ ಮನಸ್ಸು. ಧನ್ಯವಾದಗಳು ಅವಕಾಶಕ್ಕಾಗಿ. ನಮಸ್ಕಾರ.